ಜೋರ್ ಗಲಾಟೆ ಕಡೆ ಕಂಟಿನ್ಯೂ ವಿಡಿಯೋ ಮಾಡ್ಕೊಂಡು ಬರ್ರಿ.
ತಮ್ಮ ಮಕ್ಕಳದ ಅವ್ರದೆಲ್ಲ ಜಗಳ ಆಗಿದ್ದು, ರೊಕ್ಕ ಮನೆ ಜಾಗ ಮಾರಿದ್ ಮತ್ತೊಬ್ರಿಗೆ, ಆ ಜಾಗ ನಮಗೆ ಬರ್ಬೇಕಂತ ಇಷ್ಟೇ ಮಾತಾಡಿದವ್ರು. ಹೆಣ್ಮಕ್ಳು ಕೂತು ಅವ್ರು ಮಾತಾಡಿದ್ಕ ಗಂಡದೇರ್ಗ ಮೈದಂದೇರ್ ತಮ್ಮದೇರ್ ಕರ್ಸಿ ಆ ಹುಡುಗಗ ಹೊಡೆದಾರ. ಯಾರು ಹೊಡೆದಾರ? ಪೊಲೀಸರೇ ಹೊಡೆದಾರ. ಏನೋ ಜಾಗ ತಗೋ, ನಾವ್ ಏನು ಹೊಡೆದಿಲ್ರಿ, ಅವ್ ಪೊಲೀಸ್ರೇ ಹೊಡೆದವ ಅವ. ಎದಕ್ರಿ ಅದು ನ್ಯಾಯ ಇರ್ತದಲ್ರಿ ಮಾತಾಡೋದು. ಹಿಡ್ಕೊಂಡು ಹೋಗಿದ್ರು ಪೊಲೀಸ್ ಸ್ಟೇಷನ್ಗೆ ಹಾಕಿ ಕುಂದರ್ಸು, ಜೈಲಿಗೆ ಹೋಗಿ ಹಾಕಿ ಕುಂದರ್ಸು. ಅವನಿಬ್ರಿಗೆ ಹೊಡೆದವ್ರು ಕರ್ಸ್ರಿ ಇಲ್ಲಿ ಓಣ್ಯಾಗ, ಅವ್ರಿಬ್ರಿಗೆ ಕರ್ಸ್ಬೇಕಿಲ್ಲ ಅಂದ್ರೆ ನಿಮ್ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಬಿಡ್ತೀವಿ. ಯಾನ ಹಾಕಿ ಹಚ್ಬಿಡ್ತೀನಿ ಇವತ್ತ ರಾತ್ರಿ ನಟಿಯನ ಹೋಗ್ಬೇಕು. ನಮ್ ಕುಂಚ್ಕೋರಿ ಏನ್ ತಿಂತಾರ? 50-60 ಸಾವಿರ ರೂಪಾಯಿ ದಂಡ ಬಡ್ದು ಬರ್ತೀವಿ ಅಲ್ಲಿ. ಏನ್ ಧರ್ಮ ಕರ್ಮ ಇದ್ರೆ 100-150 ರೂಪಾಯಿ ತಗೋತಾರೆ, ಚಾಪನಿಗೆ ಬಿಡೋದಿರ್ತೈತಿ. 50,000, 40,000, 30,000 ರೂಪಾಯಿ ಕೊಡ್ಬೇಕು, ಇಲ್ಲಾಂದ್ರೆ ನಿಮ್ಮ ಮೇಲೆ ತುಡುಗು ಒರ್ಸ್ತೀವಿ, ಕಳ್ತನ ಮಾಡ್ಯಾರಿ ಹಿಂಗಂತಾರೆ ಏನ್ರಿ? ನನ್ನ ಮಗನ ಮಕ್ಳು ನನಗೆ ಬಸ್ ಸ್ಟ್ಯಾಂಡ್ದಾಗ 8 ವರ್ಷ ಆಯ್ತು, ಇನ್ನಾಗಲಿ ಕೋಟಿ ತಿರ್ಗಾಡಕತ್ತೀನಿ. ನಮ್ಮ ಸರಾಫ್ ಬರೋದು ಸತ್ಯನ ಸಾಗಿ ಹೋಗ್ಲಿ. ಇಂಥ ಚೂತೆ ಬನಸ್ತಾರ ತಿನ್ನೋದು ಏನ್ ತಿಂತೀರಿ ಅಲ್ಲ ಕುಂಚಿ ಕೊರಿಯರ್ ಏನು ಡ್ಯೂಟಿ ಮಾಡ್ರಿ, ನೌಕರಿ ಬರ್ತಾರ ನಿಮ್ಗ. ಬೇಡ್ಕೊ ತಿನ್ನೋದು ಏನು ಫಾಯ್ದೆ ಇರೋದಿಲ್ಲ ನಿಮ್ದು. ಎಡ ತಗೊಂಡ್ರಿ ಈಗ ಅವ್ರ ಮಕ್ಕಳಿಗೆ ಅವ್ರ ತಾಯಿದೇರ್ಗೆ ಯಾರು ನೋಡ್ತಾರ? ಇವ್ದೆಲ್ಲ ಉಳ್ದವ್ರು ನೋಡ್ತಾರ? ಯಾರು ನೋಡೋದಿಲ್ರಿ ಅದನ್ನ, ಅವ್ರು ಯಾರು ನೋಡೋದಿಲ್ಲ. ನಮ್ ಕುಂಚಿ ಕೊರಿಯರ್ದಿಂದ ನೀವು ಬದುಕ್ತೀರಿ, ನಮ್ ಕುಂಚಿ ಕೊರಿಯರ್ ಮಂದಿಲ್ಲ ಅಂದ್ರೆ ನೀವು ಬದುಕೋದಿಲ್ಲ. ಯಾವ ಜೀವನದಾಗ ಬದುಕೋದಿಲ್ಲ ನೀವು.
ಸ್ವಲ್ಪ ಅಗಲತ್ತ ಜಗಳ ಬಿದ್ದಿತ್ರಿ ಸರ್, ಅಗಲ ಜಗಳ ಬಿದ್ದಿತ್ರಿ ಸರ್. ಅದು ಗಪ್ಪಾಯ್ತು ಜಗಳ ಮಾಡ್ಕ್ಯಾಸಿ. ಮತ್ತಿಂದ ಸಂಜೆ ಕಡೆ ಬಂದ್ರಿ ಸರ್ ಹುಡುಗ. ಈಗ ಹೊಡೆದಾರ ನೋಡು ಆ ಹುಡುಗ. ಆ ಹುಡುಗ ಬಂದ್ ಕೇಸಿ ಪೊಲೀಸರು ಬಂತಲ್ಲ ಅಂತ ಕೇಸಿ ಈ ಕಡೆ ಓಡ್ಕೊಂತ ಬಂದ್ರಿ ಸರ. ಓಡ್ಕೊಂತ ಬಂದು ನೋಡಿ ಕೇಸಿ ಇಬ್ಬರು ಪೊಲೀಸರು ಹೆಂಗೆ ಮಾಡಿದ್ರು, ಓಡ್ಕೊಂತ ಓಡ್ಕೊಂತ ಹೋಗಿ ಹಿಡಿದ್ರಿ ಸರ. ಹಿಡಿದ ಕೇಸಿ ಹಿಡಿದ ಕೇಸಿ ರೀ ಸರ, ಹೊಡಿಬ್ಯಾಡ್ರಿ ಸರ ಅನ್ ಕೇಸಿ ನಾವು ಹೊಯ್ಕೊಳಕತ್ತೀನ್ರಿ ಸರ. ಬಿಡ್ಬೇಕಲ್ರಿ ಸರ್ಗಳು, ಬಿಟ್ಟಿಲ್ರಿ ಸರ. ರಪ ರಪ ಲಾಠಿ ಬಡಗಿ ಪೈಪ ತಗೊಂಡು ಹೊಡ್ಕೊಂಡು ಬಂದಾರ ಸರ. ಅಲ್ಲಿ ರಪ್ಪ ಅಂತ ಬಿತ್ತ ಬಾಯಿಗೆ ಪಟ್ಟ ಅಂತ ಕೇಸಿ ಕೊಟ್ರು, ಮೂಗದಾಗ ಬಾಯಾಗ ರಕ್ತ ಬಂದತ್ರಿ ಸರ. ಆ ಹುಡುಗ ಏನ್ ಅದಾನ ಏನ್ ಅದಾನ ಏನ್ ಸತ್ತಾನ ನಮ್ಗೇನು ಗುರ್ತಲ್ಲ. ಆ ಪೊಲೀಸರು ಮಾತ್ರ ಬಡ್ದಾರಿ ಸರ. ಆ ಹುಡುಗನ್ ತರ್ಬೇಕಾದ್ರೆ ಭಾಳ ಕಠಿಣ ಐತ್ರಿ. ಈಗ ಏನಾಗೈತೆ ಅಂದ್ರೆ ತಮ್ಮ ಚಿಗೋನ್ ಮಗ ಇಲ್ರಿ, ಚಿಗೋನ್ ಮಗ ಆಗೈತ್ರಿ ಸರ.
ಆ ಸೋಲಾಪುರ ಬಲ್ಲಿ ಅದಾರ ನೋಡು, ದೊಡ್ಡ ಸಾಹೇಬ್ರೇ ಬರ್ಬೇಕು ಇಲ್ಲಿ ನಮ್ಮ ಓಣ್ಯಾಗ. ಇಲ್ಲಿ DC ಅವನೇ ಬರ್ಬೇಕು.
ಆ ಇಬ್ರು ಏನು ಪೊಲೀಸ್, ಆ ಇಬ್ಬರು ಪೊಲೀಸರು ಏನು ಹೊಡ್ದಾರ ನೋಡ್ರಿ, ಆ ಪೊಲೀಸರು ಕರ್ಕೊಂಡ್ ಬರ್ರಿ ಸರ. ಇಲ್ಲಕಂದ್ರ ಅವ ಜಲಮ ಹೋದ್ರ ಆಕಿನ ಹೆಂಡ್ತಿಗೆ ಒಂದ್ ಗಂಡಗ್ ಮಾಡ್ರಿ, ಅವ್ರ ಹೆಂಡ್ರ ಮಕ್ಕಳಿಗೆ ನೀವು ಜವಾಬ್ದಾರಿ ಮಾಡ್ರಿ, ಇಷ್ಟು ಮಾಡ್ರಿ.
ಅವನ್ ನೌಕರಿ ಅವನ ಆಕೆ ಅವನ್ ನೌಕರಿ ಹೆಂಡ್ತಿಗತ್ರಿ. ಅವನ್ ಯಾಕೆ ಅವನ್ ನೌಕರಿಗೆ ಹೆಂಡ್ತಿಗತ್ರಿ.
ನಾನ್ ನೋಡೀನ್ರಿ ಸರ ಖುದ್ದು. ನಮ್ಮ ಹೆಸರು ಹಾವೇರಿ ಕಾಟೋ ಅನ್ ಕೇಸ ಐತ್ ನೋಡ್ರಿ ಸರ. ನಾನ್ ನೋಡೀನ್ರಿ ಓಣ್ಯಾಗ ಓಡಿ ಬರೋ ನೋಡಿ ಕೇಸ್ ಪೊಲೀಸರು ಹೊಡ್ದಾರ, ಜಲಮ್ ಹೋದಂಗ ಹೊಡ್ದಾರ ನೋಡ್ರಿ ಸರ.
ಕಟ್ಟಿಗೆ ತಗೊಂಡು ಹೊಡೆದು.
ಮೂಗ್ನ್ಯಾಗ ಬಾಯಾಗ ರಕ್ತ ಬರಂಗ ಈ ಕಡೆ ಬಿದ್ರ ಈ ಕಡೆ ಹೊಡಿತಾರ, ಈ ಕಡೆ ಬಿದ್ರ ಈ ಕಡೆ ಹೊಡಿತಾರ. ಜಲ್ಮಾಗ ಕೊಲ್ಲಕ್ ಮಾಡ್ಯಾರೇನ್ರಿ? ಏನ್ ತುಡುಗ್ ಮಾಡಿದ್ನಾ? ಏನ್ ಅವ್ರ ಹೋಗಿ ಅವ್ರ ಮನ್ಯಾಗ ಅದು ತುಡುಗ್ ಮಾಡಿದ್ನಾ? ಏನ್ ಮಾಡಿದ್ದ? ಆ ನಮ್ಮ ಹೆಸರು ದುರ್ಗಮ್ರಿ.
ಇನ್ನೊಬ್ಬರಿಗೆ ಅವ್ರ ಅಣ್ಣ ಅವನಿಗೆ, ಅವ್ರ ಅಣ್ಣ ಅವನಿಗೆ ಬಿತ್ತರ. ಅವ್ರು ಹೋಗಿ ಪೊಲೀಸ್ ಕಂಪ್ಲೀಟ್ ಮಾಡ್ಯಾರ. ಅವ್ರು ಮಾಡಿದ್ರೆ ಅವ್ರು ಬಂದ್ರೆ ನಮ್ಮ ಅಪ್ಪಗ ಓಡಿಸಿ ಓಡಿಸಿ ಹೊಡೆದಾರೆ. ಅವನಿಗೆ ಸತ್ರ ಮಕ್ಕಳ ಪೊಲೀಸ್ರೆ ಹಂಗ ಸುಮ್ ಸುಮ್ ಬಂದು ಹೊಡೆದಾರೆ, ಬಂದು ಹೊಡೆದಾರೆ. ನಮ್ಮ ಅಪ್ಪನ ಹೆಸರು ಸಂತೋಷ, ನನ್ನ ಹೆಸರು ಕಲ್ಪನಾ ಐತ್ರಿ, ಅಡ್ಡ ಹೆಸರು ಗುಣಿಕೆ ಐತ್ರಿ. ಈಗ ಸಂಜೆ ಮುಂದೆ ಆರಾಗಿದ್ರ ಹೋಗ್ರಿ. ಜಗಳ ಬಿದ್ದಿತ್ರಿ. ಎಷ್ಟು ದಿವಸ ಕೇಳ್ಬೇಕು ನಿಮ್ಗ? ಎಷ್ಟ್ ಸಲ ಕೇಳ್ಬೇಕು? ಪೊಲೀಸ್ ಹೊಡೆದಾರೆ.
ಏನಲ್ರಿ, ಜಗಳ ಆಡಕತ್ತೀರಿ. ನಮ್ಮ ಅಂತಮ್ರಾಗ ವಿಷಯ ಜಗಳ ಆಡಕತ್ತೀರಿ. ಈ ಪೊಲೀಸರು ಏನ್ ಬರೋಣ ಡೈರೆಕ್ಟ್ ಹೊಡಿದ್ ಒಂದೇ ಮಾಡ್ಯಾರ. ಅದು ಹುಡುಗ ಓಡಾಡ್ಸಿ ಹೊಡೆದು ಮೂಗಿಗೆ ಪೈಪ್ ಪೈಪ್ ಹೊಡೆದು ಕಾಲಿನ ಕೂತು ಕೆಲಸ ಮಾಡ್ಬಿಟ್ಟಾರೆ. ಕರೆಂಟ್ ಫೇಲ್ ಆಗ್ಬಿಟ್ಟಾರೆ. ಸುಮ್ ಸುಮ್ಮನೆ ಬರೋಣ, ಡೈರೆಕ್ಟ್ ಬರೋಣ, ಪೈಪ್ ತಗೋದ್ರಿ, ಕೈಲಿ ಹೊಡಿದು ಕಾಲಿ ಹೊಡೆದು ಹೊಡೆದ್ ಬಿಟ್ಟಾರೆ. ಮತ್ತ ಅಲ್ಲಿ ತೆಕ್ಕೊಂಡ್ ಬಂದು ಹೊಡೆದು ಹೋಗ್ಬಿಟ್ಟಾರೆ. ಒಣಗ್ಯಾರಿ. ಏನ್ ಧಾನ್ಯ ಮಾಡ್ರಿ, ನಮ್ ನಮ್ ವಿಷಯ ಇರ್ಲಿ ಬಿಡ್ರಿ. ಬಂದ್ ಏನ್ ನಿಮ್ಮ ಇದು ಇರ್ತೈತೆ ಅದು ಮಾಡ್ಬೇಕ್ರಿ. ಅದೇ ಡೈರೆಕ್ಟ್ ಹೊಡೆದೇ ಹೊಡೆದು ಗಾಡಿ ತಗೊಂಡ್ ಹೋಗ್ಬಿಟ್ರಿ. ಬೇರೆ ಏನೇ ಸಬ್ಬಿಲ್ಲ ರೀ. ನನ್ನ ಹೆಸರು ಅಬ್ದುಲ್ ಕುಂಚಿಕರ್. ಹುಡುಗ ಫೇಲ್ ಆಗ್ಯಾನ್ರಿ, ಸರ್ಕಾರ ದವಾಖಾನೆಗೆ ಹೋಗಿದ್ದಾರ್ರಿ. ಕಲ ಸತ್ತನ್ರಿ ಹುಡುಗ. ಹಾ, ಸತ್ತನ್ರಿ. ಹಾ ರೀ. ಪೊಲೀಸರು ಹೊಡೆದಿದ್ರಿ, ಮತ್ತೆ ಯಾರು ನಮ್ಮವ್ರು ಹೊಡೆದಿದ್ರಿ, ಪೊಲೀಸರು ಹೊಡೆದ್ರ. ಸಂತೋಷ್ ರೀ, ಸಂತೋಷ್. ತಂದೆ ಹೆಸರು ಲಕ್ಷ್ಮಣ್ ರೀ ಕುಂಚಿಕರ್. ನಮ್ ನ್ಯಾಯ ಕೊಡ್ಸ್ಬೇಕ್ರಿ. ಮುಂದೆ ಏನಂದ್ರಿ, ಎದಕ್ ಹೊಡಿಬೇಕ್ರಿ ಅವ್ರ ಪೊಲೀಸರು?
ನಾವ್ ಇಲ್ಲಿಂದ ಬಿಜಾಪುರ ಜಿಲ್ಲಾದಾಗ SP ಸಾಹೇಬ್ರು ಬರೋದಾಗ ನಾವ್ ಎದ್ದು ಹೋಗುದಿಲ್ರಿ.
ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.